Welcome back to my YouTube channel. ನಾನು ತುಂಬ ದಿವಸದಿಂದ ಬ್ಲಾಗ್ ಮಾಡಿಲ್ಲ ಫ್ರೆಂಡ್ಸ್, ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಊರಿಗೆ ಬಂದಿದ್ದಲ್ಲ ಫ್ರೆಂಡ್ಸ್, ನನ್ನ ತಂಗಿ ಏನು ತಗೊಂಡಿದ್ದಾಳೆ ಅಂತ ತೋರಿಸ್ತೀನಿ. ಬೆಂಗಳೂರಿಗೆ ಬಂದು ಅಲ್ಲಿಂದ ತರಕಾರಿ ಬೆಳೆದು ಅದಾದಮೇಲೆ ಏನು ತಗೊಂಡಿದ್ದಾಳೆ ಅಂತ ತೋರಿಸ್ತೀನಿ. ಅದಷ್ಟು ತರಕಾರಿ ಬೆಳೆದಿದ್ದ ದುಡ್ಡಲ್ಲೇ ತೊಗೊಂಡಿರೋದು ಫ್ರೆಂಡ್ಸ್. ಅದೇನು ಅಂತ ತೋರಿಸ್ತೀನಿ ಫ್ರೆಂಡ್ಸ್, ಏನು ಅಂತ ತೋರಿಸ್ತೀನಿ. ಎಷ್ಟಾಯಿತು ಏನು ಅಂತ ಈ ವಿಡಿಯೋದಲ್ಲಿ ಎಂಡಿಂಗಲ್ಲಿ ಹೇಳ್ತೀನಿ. ಎಲ್ಲರೂ ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ತುಂಬ ದಿವಸದಿಂದ ಬ್ಲಾಗ್ ಹಾಕಿಲ್ಲ, ಯಾಕೆ ಅಂತ ಮತ್ತೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಬನ್ನಿ. ಬೆಳಗ್ಗೆನೇ ಅಮ್ಮ ದೋಸೆ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದರು ಫ್ರೆಂಡ್ಸ್. ನಾವೇ ಹೊಲದಲ್ಲಿ ಬೆಳೆದಿದ್ವಲ್ವ ಬೆಂಡೆಕಾಯಿ ಪಲ್ಯ ಮತ್ತು ದೋಸೆ ಮಾಡಿದ್ದು. ಬೆಂಡೆಕಾಯಿ ನಮ್ಮ ಹೊಲದಿಂದನೇ ತೊಗೊಂಬಂದಿದ್ವಿ ಫ್ರೆಂಡ್ಸ್. ಬೆಳಗ್ಗೆನೇ ಬೆಂಡೆಕಾಯಿ ಪಲ್ಯ ತಿಂದು, ಬೆಂಡೆಕಾಯಿ ಪಲ್ಯ ದೋಸೆ ತಿಂದು ಅದಾದಮೇಲೆ ಮಧ್ಯಾಹ್ನ ತನಕ ಏನು ಬ್ಲಾಗ್ ಮಾಡಲಿಲ್ಲ ಫ್ರೆಂಡ್ಸ್. ಮಧ್ಯಾಹ್ನದ ಮೇಲೆ ಮಾವಿನಕಾಯಿ ಮತ್ತು ಉಪ್ಪು ಹಾಕ್ಕೊಂಡು ತಿಂತಾಯಿದ್ವಿ. ಮತ್ತು ಹೆಚ್ಚಿದ್ರೆ ಹುಳಿ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಟವಲಲ್ಲಿ ಸುತ್ತಿ ಚೆನ್ನಾಗಿ ಜಜ್ಜಿ ತಿಂತಾಯಿದ್ವಿ. ಒಂದ್ಸರಿ ಈ ಥರ ಮಾಡಿಕೊಂಡು ತಿಂದು ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಮತ್ತು ಚಾಕುವಲ್ಲಿ ಮತ್ತು ಈ ಥರದಲ್ಲೆಲ್ಲ ಕಟ್ ಮಾಡ್ಕೊಂಡು ತಿಂದರೆ ಸ್ವಲ್ಪ ಹುಳಿ ಅನಿಸುತ್ತೆ. ಮತ್ತು ಇದು ಆಮಿನಿ ಮಾವಿನಕಾಯಿ ಬರುತ್ತಲ್ಲ ಅದು ಫ್ರೆಂಡ್ಸ್, ಹಾಗಾಗಿ ಏನು ಹುಳಿ ಅಂತ ಅನಿಸಿಲ್ಲ. ಎಲ್ಲ ಮಕ್ಕಳು ರಜಕ್ಕೆ ಬಂದಿದ್ದರು ಫ್ರೆಂಡ್ಸ್, ಹಾಗಾಗಿ ಮಾವಿನಕಾಯಿ ಏನೇನು ಸಿಗುತ್ತೆ ಎಲ್ಲ ತಿಂತಾ ಇರ್ತೀವಿ. ರಜಕ್ಕೆ ಬೆಂಗಳೂರಲ್ಲಂತ ಎಲ್ಲ ಸಿಗೋಲ್ಲ, ಮತ್ತೆಲ್ಲ ಒಟ್ಟಿಗೆ ಸೇರೋಕ್ಕಾಗಲ್ಲ ಅಂತ. ಅದಾದಮೇಲೆ ಕಡಲೆ ಬಟಾಣಿ ಮತ್ತು ಚಕ್ಲಿ ತೊಗೊಂಬಂದಿದ್ರು. ಎಲ್ಲ ಮಕ್ಕಳು ಕುತ್ಕೊಂಡು ತಿಂತಾಯಿದ್ದೀವಿ. ಎಷ್ಟು ಜನ ಮಕ್ಕಳಾಗಿದ್ದಾರೆ ಅಂದರೆ 10 ಜನ ಮಕ್ಕಳಿದ್ದಾರೆ ಫ್ರೆಂಡ್ಸ್ ಮನೇಲಿ. ಅವ್ರನ್ನೆಲ್ಲ ಮೇಂಟೈನ್ ಮಾಡೋಕ್ಕೆ ದೊಡ್ಡ ಕಷ್ಟ ಫ್ರೆಂಡ್ಸ್. ಒಬ್ರೊಬ್ರು ಇಬ್ಬಿಬ್ರು ಇದ್ರೇ ಮೇಂಟೈನ್ ಮಾಡೋಕ್ಕಾಗಲ್ಲ. ಅದಾದಮೇಲೆ ಇದೇ ಫ್ರೆಂಡ್ಸ್ ನಾನು ಹೇಳಿದ್ದು, ನನ್ನ ತಂಗಿ ಬೆಂಗಳೂರಿಂದ ಬಂದುಬಿಟ್ಟು ತರಕಾರಿ ಹಾಕಿದ್ಲಲ್ಲ, ಅದು ಒಂದು 3 ತಿಂಗಳಷ್ಟು ತರಕಾರಿ ಎಲ್ಲ ಬೆಳೆದಿತ್ತು. ಅದಾದಮೇಲೆ ತರಕಾರಿ ಎಲ್ಲ ಮಾರಿ ಆಮೇಲೆ ದಿನ ಉಂಡಿ ದುಡ್ಡು ಹಾಕ್ಕೊತಿದ್ಲು ಫ್ರೆಂಡ್ಸ್. ಸಂಜೆ ತರಕಾರಿ ಮಾರ್ಕೊಂಬಂದು ಅದಾದಮೇಲೆ ಅದರಲ್ಲಿ ಮಿಷಿನ್ ತೊಗೊಂಡಿದ್ದಾಳೆ. ಇದು ಡರ್ಬಿ ಬರುತ್ತಲ್ಲ ಫ್ರೆಂಡ್ಸ್, ಆ ಕಂಪ್ನಿದು. ಮತ್ತು ಮಾಡಲ್ಸ್ ಅಂತ ಈ ವರ್ಷದ ಫ್ರೆಂಡ್ಸ್, ಅದು 2025ರಿಂದ ಮಾಡಲು ಚೆನ್ನಾಗಿದೆ. ಆಮೇಲೆ ನಮ್ಮ ಅಕ್ಕ ಅವರೆಲ್ಲ ಸೇರ್ಕೊಂಡು ಸೆಟ್ಟಿಂಗ್ ಮಾಡ್ತಾಯಿದ್ದಾರೆ. ಆಲ್ರೆಡಿ ಅವರು ಪವರ್ ಮಿಷಿನ್ ಬರುತ್ತಲ್ಲ ಫ್ರೆಂಡ್ಸ್, ಲೆಗ್ದು ಕರೆಂಟ್ ಅದು ಫ್ರೆಂಡ್ಸ್ ಮಿಷಿನು, ಅದನ್ನೆಲ್ಲ ಸೆಟ್ ಮಾಡ್ಕೊತಾ ಇದ್ದಾಳೆ. ನಮ್ಮ ಅಕ್ಕ ಜೋಡಿಸ್ತಾ ಇದ್ದಾಳೆ. ನನ್ನ ತಂಗಿ ಎಲ್ಲ ಆಚೆ ಹೋಗಿದ್ದೆ, ತರಕಾರಿ ಮಾರಕ್ಕೆ ಹೋಗಿದ್ಲು ಫ್ರೆಂಡ್ಸ್, ಮತ್ತು ಮಿಷಿನ್ ತಂದಿಟ್ಟು. ಹಾಗಾಗಿ ನಮ್ಮ ಅಕ್ಕ ಎರಡನೇ ಅಕ್ಕನೇ ಜೋಡಿಸ್ತಾ ಇದ್ದಾಳೆ. ಮತ್ತು ಎರಡನೇ ಅಕ್ಕ ನಮ್ಮ ಮೂರನೇ ಅಕ್ಕ ಸೇರಿಕೊಂಡು ಆಲ್ರೆಡಿ ಸೆಟ್ಟಿಂಗ್ ಆಗಿತ್ತು ಫ್ರೆಂಡ್ಸ್. ಎಲ್ಲ ಸೆಟ್ಟಿಂಗ್ ಮಾಡಿ ಮತ್ತು ನಾವು ಒಂದ್ಸಲ ಪೂಜೆ ಎಲ್ಲ ಮಾಡಿಬಿಟ್ಟು ಮಿಷಿನ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡ್ವಿ ಹೊಲಿಯೋಕ್ಕೆ. ಅದು ಇದು ಕೊಡ್ತಾರಲ್ಲ ಫ್ರೆಂಡ್ಸ್, ಲೆಗ್ಗಲ್ಲಿ ಪ್ರೆಸ್ ಮಾಡ್ತಾರಲ್ಲ ಕರೆಂಟಿನ ಮಿಷಿನು, ಅದು 1,500 ಫ್ರೆಂಡ್ಸ್. ಅದು 1 ವರ್ಷ ಗ್ಯಾರಂಟಿ ಇದೆ. ನಾವೆಲ್ಲ ಮಿಷಿನ್ ಸಡಗರ ಮಾಡ್ತೀವಿ, ನಮ್ಮ ಅಮ್ಮ ಮಕ್ಕಳು ಮಲ್ಕೊತವೆ ಅಂತ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತಿದ್ದಾರೆ ಫ್ರೆಂಡ್ಸ್. ಬಾಬಿನ್ನು ಕೇಸು ಅದೆಲ್ಲ ಬರುತ್ತಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ರೆಡಿ ಮಾಡ್ಕೊತಿದ್ದಾಳೆ. ಇವಾಗ ಬಾಬಿನ್ಗೆ ದಾರ ಎಲ್ಲ ಸುತ್ತಕೊಂಡು ಇವಾಗ ಮಿಷಿನ್ ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ನೀಟಾಗಿ ಜೋಡಿಸ್ತಾ ಇದ್ದಾರೆ ಮನೆಗೆ ತೊಗೊಂಬಂದ್ಬಿಟ್ಟು. ವಾಯ್ಸ್ ಅವರು ಕೊಡೋಕ್ಕೆ ಫ್ರೆಂಡ್ಸ್ ಫುಲ್ಲು ಡಿಸ್ಟರ್ಬ್ ಡಿಸ್ಟರ್ಬ್ ಥರ ಇದೆ. ಇದರಲ್ಲಿ ಏನಾದರೂ ಈ ವಿಡಿಯೋದಲ್ಲಿ ಮಿಸ್ಟೇಕ್ ಆಗಿದ್ದರೆ ಸಾರಿ ಕೇಳ್ತಾ ಇದ್ದೀನಿ. ಎಲ್ಲರೂ ಕೊನೆಯ ತನಕ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಎಲ್ಲ ಹೆಣ್ಮಕ್ಳಿಗೂ ಮಿಷಿನ್ ತಗೋಬೇಕು ಅಂತ ಆಸೆ ಇರುತ್ತೆ ಫ್ರೆಂಡ್ಸ್, ಆದರೆ ತಗೊಳ್ಳೋಕ್ಕೆ ಆಗಲ್ಲ. ಅದಕ್ಕೂ ಒಂದು ಕಾಲ ಕೂಡಿ ಬರಬೇಕು. ನಮ್ಮ ಹತ್ರ ಸದ್ಯಕ್ಕೆ ಮಿಷಿನ್ ಇರಲಿಲ್ಲ ಫ್ರೆಂಡ್ಸ್. ನಮ್ಮನೆ ಸುತ್ತಮುತ್ತ ಮಿಷಿನ್ ಇತ್ತು, ಬಟ್ ಯಾರನ್ನು ಕೇಳಿದ್ರೆ ಆ ಸಮಯ ಸಂದರ್ಭಕ್ಕೆ ಯಾರೂ ಹೊಲ್ಕೊಡಲ್ಲ. ಹಾಗಾಗಿ ಇವಾಗ ನಾನು ನನ್ನ ತಂಗಿಗೆ ಅದಕ್ಕೆ ಒಂದು ಮಿಷಿನ್ ತೊಗೊಬರ್ಬೇಕು ಅಂತ ಅಂದ್ಕೊಂಬಿಟ್ಟು ಅವಳು ಕಷ್ಟಪಟ್ಟು ದುಡ್ಡು ಸೇರಿಸಿ ತೊಗೊಬಂದಾಳೆ. ಮತ್ತು ನಮ್ಮ ಖುಷಿ ಕೈಯಲ್ಲಿ ಪೂಜೆ ಮಾಡಿಸ್ತಾ ಇದ್ದಾಳೆ ಅವಳು. ಪೂಜೆ ಎಲ್ಲ ಆಯಿತು, ಸ್ಟಾರ್ಟ್ ಮಾಡಬೇಕು ಇವಾಗ ಬಟ್ಟೆ ಹೊಲಿಯೋಕ್ಕೆ. ನಮ್ಮ ಅಕ್ಕ ಮತ್ತು ನನ್ನ ಖುಷಿ ಸೇರ್ಕೊಂಡು ಪೂಜೆ ಮಾಡಿದ್ರು. ಹೇಗೆ ಪೂಜೆ ಮಾಡ್ತಿದ್ದಾನೆ ನೋಡಿ. ನಮ್ಮ ಖುಷಿ ಅಂದರೆ ರಾಧಿಕಂಗೆ ಜಾಸ್ತಿ ಇಷ್ಟ ಅಲ್ವ ಫ್ರೆಂಡ್ಸ್, ಹಂಗಾಗಿ ಅವನೇ ಪೂಜೆ ಮಾಡ್ತಾ ಇದ್ದಾನೆ. ನಮಗೆ ಸುಟ್ಕೊತಾನೆ ಅಂತ ಭಯ. ನಮ್ಮ ಅಕ್ಕಂಗೆ ಬೈತಾ ಇದ್ದೆ, ಇಸ್ಕೊಂಬತ್ತು ಸುಟ್ಕಿಟ್ಕೊಂಡನಂತ. ಆದರೂ ಅವಳೇ ಮಾಡಲಿ ಅಂತ ಮಾಡ್ತಾಯಿದ್ದ, ಹಂಗಾಗಿ ಸುಮ್ಮನಾದರು. ಇವಾಗ ನೋಡಿ ಫ್ರೆಂಡ್ಸ್ ಹೆಂಗೆ ಆಡ್ತಾಯಿದ್ದಾನೆ ಅವ್ರ ಚಿಕ್ಕಿ ಜೊತೆಗೆ. ಚಡ್ಡಿ ಹಾಕಿಲ್ಲ ಏನಿಲ್ಲ, ಇದನ್ನೇ ವೀಡಿಯೋ ಮಾಡಿಟ್ಟಿದ್ದಾರೆ. I love you, I love you ಅಂತ ಹೇಳೋದನ್ನ ತೋರಿಸ್ಕೊಡ್ತಾ ಇದ್ದಾರೆ. ಅವನು ಹಂಗೆ ಮಾಡ್ತಾನೆ ಫ್ರೆಂಡ್ಸ್, ಎಲ್ಲರಿಗೂ I love you, I love you ಅಂತ ಹೇಳ್ತಾನೆ. ತಂಗಿ ಬಟ್ಟೆ ಹೊಲಿತಾ ಇದ್ದಾಳೆ. ನನ್ನ ತಂಗಿ ಆಸೆ ಈಡೇರ್ತು ಫ್ರೆಂಡ್ಸ್, ಅವಳ ಆಸೆನೂ ಈಡೇರ್ತು ಫ್ರೆಂಡ್ಸ್. ಹಂಗಾಗಿ ಯಾರ ಹತ್ರನೂ ಏನು ಕೇಳಬಾರ್ದು ಅಂತ ಅವಳ ಮೈಂಡ್ ಸೆಟ್ ಫ್ರೆಂಡ್ಸ್. ಹಾಗಾಗಿ ಅವಳು ಮಿಷಿನ್ ತೊಗೊಂಡು ಬಂದಿದ್ದಾಳೆ.
ಚೆಲ್ಕೊಳ್ರಿ ಕೈ ಮೈ ಮೇಲೆ ಒಯ್ಕೊಳ್ರಿ.
ಇಲ್ಲಿಗೆ ನಾನು ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಚೆಲ್ಕೊಳ್ರಿ ಕೈ ಮೈ ಮೇಲೆ ಒಯ್ಕೊಳ್ರಿ.